December 15ರ ಸಂಜೆ 6ಕ್ಕೆ ಶ್ರೀ ಶೃಂಗೇರಿ ಶಂಕರ ಮಠದಲ್ಲಿ ಎರಡು ಗ್ರಂಥಗಳ ಲೋಕಾರ್ಪಣೆ ಮತ್ತು ಕನ್ನಡದ ಪೂಜಾರಿ ಹಿರೇಮಗಳೂರು ಕಣ್ಣನ್ ಅವರಿಂದ ಹಾಸ್ಯ ಸಂಜೆ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಶಂಕರ ಮಠದ ಧರ್ಮದರ್ಶಿ ಅಶ್ವಿನಿಕುಮಾರ್ ತಿಳಿಸಿದರು.
ಹೆಸರಾಂತ ವಾಗ್ಮಿಗಳು, ಸಾಹಿತಿಗಳು, ಕನ್ನಡದ ಪೂಜಾರಿ ಆದಂಥ ಹಿರೇಮಗಳೂರು ಕಣ್ಣನವರು ಈ ಕಾರ್ಯಕ್ರಮದಲ್ಲಿ ಇರ್ತಾರೆ. ಈ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ನಂತರ ಅವರು ಹಾಸ್ಯ ಸಂಜೆಯನ್ನು ನಾವು ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನಮ್ಮೆಲ್ಲರನ್ನೂ ನಮ್ಮ ಮನಸ್ಸನ್ನು ಸಂತೋಷಪಡಿಸುವವರು ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಾವು ಹೆಚ್ಚಿನ ಸುದ್ದಿಯನ್ನು ಮಾಡಬೇಕು. ಸಾರ್ವಜನಿಕರು ಈ ಕಾರ್ಯಕ್ರಮ.
ಸಾಗರ ಪಟ್ಟಣದಲ್ಲಿನ ಪತ್ರಿಕಾಭವನದಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಶಂಕರ ಮಠದ ಸ್ಥಾಪನೆಯಾಗಿ 25 ವರ್ಷ ಕಳೆದಿದ್ದು, ಈ ವರ್ಷ ರಜತ ಮಹೋತ್ಸವ ಆಚರಿಸಲಾಗುತ್ತಿದೆ. ಜತೆಗೆ ಶ್ರೀ ಶೃಂಗೇರಿ ಜಗದ್ಗುರುಗಳು ಸನ್ಯಾಸ ಸ್ವೀಕರಿಸಿ 50 ವರ್ಷ ಕಳೆದಿದ್ದು, ಸುವರ್ಣ ಮಹೋತ್ಸವ ವರ್ಷವಾದ್ದರಿಂದ ನಮ್ಮ ಮಠದಿಂದ ಇದರ ನೆನಪಿಗಾಗಿ ವರ್ಷವಿಡೀ ಅರ್ಥಪೂರ್ಣ ಕಾರ್ಯಕ್ರಮ ನಡೆಸುವ ಹಿನ್ನೆಲೆಯಲ್ಲಿ ಇಂತಹ ಕಾರ್ಯಕ್ರಮ ನಡೆಸಲಾಗುತ್ತಿದೆ. ಶ್ರೀ ಶೃಂಗೇರಿ ಶಂಕರ ಮಠ ಮತ್ತು ಜೋಶಿ ಫೌಂಡೇಶನ್ ಹಾಗೂ ಸಿರಿಗನ್ನಡ ವೇದಿಕೆ ಇವರುಗಳ ಸಂಯುಕ್ತಾಶ್ರಯದಲ್ಲಿ ನಡೆಸಲಾಗ್ತಿರುವ ಕಾರ್ಯಕ್ರಮದಲ್ಲಿ ಲೇಖಕ ವಂದಗದ್ದೆ ಗಣೇಶ್ ಅವರು ಬರೆದ ಕಣ್ಮರೆಯಾದ ಕಣ್ಮಣಿಗಳು ಹಾಗೂ ನಿವೃತ್ತ ಪ್ರಾಂಶುಪಾಲ ವಂದಗದ್ದೆ ಚಂದ್ರಮೌಳಿ ಅವರು ಬರೆದ ಅಧ್ಯಾತ್ಮ ಮತ್ತು ಜೀವನ ಮೌಲ್ಯಗಳು ಕೃತಿ ಬಿಡುಗಡೆಯಾಗಲಿವೆ ಎಂದು ಅವರು ಈ ವೇಳೆ ತಿಳಿಸಿದರು.
ಮೊದಲನೇದಾಗಿ ಎರಡು ಪುಸ್ತಕಗಳ ಲೋಕಾರ್ಪಣೆ ಆಗ್ತಾ ಇದೆ. ಒಂದು ಕಣ್ಮರೆಯಾದ ಕಣ್ಮಣಿಗಳು. ಈ ಪುಸ್ತಕದ ಲೇಖಕರು ವಿ ಗಣೇಶ್ ಅವರು. ಅವರು ಸುಮಾರು 80ಕ್ಕೂ ಹೆಚ್ಚು ಪುಸ್ತಕಗಳನ್ನು ಅವರು ಬರೆದಿರುವಂಥವರು. ಈ ಕಣ್ಮರೆಯಾದ ಕಣ್ಮಣಿಗಳು ಈ ಪುಸ್ತಕದಲ್ಲಿ ಒಂದು 30 ಜನ ನಮ್ಮ ಸಾಗರದ ಅಲ್ಲಿ ಆಗಿ ಹೋದ ಹಿರಿಯರು, ಸಮಾಜಕ್ಕೆ ಸೇವೆ ಸಲ್ಲಿಸ್ತಿರುವಂಥವ್ರ ಬಗ್ಗೆ ಅವರು ಮಾಹಿತಿಯನ್ನು ಕಲೆ ಹಾಕಿ ಅವರ ಬಗ್ಗೆ ಒಂದು ಪುಸ್ತಕವನ್ನು ಹೊರತಂದಿದ್ದಾರೆ. ಅವತ್ತಿನ ದಿವಸ ಈ ಪುಸ್ತಕ ಬಿಡುಗಡೆ ಆಗ್ತದೆ. ಈ ಪುಸ್ತಕದ ಬಿಡುಗಡೆಯನ್ನು ಡಾಕ್ಟರ್ HS Mohan ಅವರು ಅದನ್ನು ಬಿಡುಗಡೆಯನ್ನು ಮಾಡ್ತಾ ಇದ್ದಾರೆ. ಆ ಪುಸ್ತಕದ ಬಗ್ಗೆ ಶ್ರೀಯುತ ಪ್ರೊಫೆಸರ್ KR ಕೃಷ್ಣಯ್ಯನವರು, ಅಧ್ಯಕ್ಷರು ಗಮಕ ಕಲಾ ಸಂಘ, ಅವರು ಅದರ ಬಗ್ಗೆ ಪುಸ್ತಕದ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ. ಹಾಗೆಯೇ ಮತ್ತೊಂದು ಪುಸ್ತಕವೂ ಸಹ ಅಂದಿನ ದಿವಸ ಲೋಕಾರ್ಪಣೆ ಆಗ್ತಾ ಇದೆ. ವಂದಗದ್ದೆ ಚಂದ್ರಮೌಳಿಯವರು ಬರೆದಿರುವಂಥ ಪುಸ್ತಕ ಆಧ್ಯಾತ್ಮ ಮತ್ತು ಜೀವನ ಮೌಲ್ಯಗಳು.
ಸುದ್ದಿಗೋಷ್ಠಿಯಲ್ಲಿ ಲೇಖಕ ವಿ. ಗಣೇಶ್, ಕೃತಿಕಾರ ವಿ. ಚಂದ್ರಮೌಳಿ, ಸಂಘಟನೆಯ ನಂಜುಂಡಸ್ವಾಮಿ ಉಪಸ್ಥಿತರಿದ್ದರು. Ravi, 9 live news, Sagara.